ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ನಾನಿವತ್ತು ನಮ್ಮ ಅಜ್ಜಿ ಮನೆ home tour ಮಾಡ್ತಿದ್ದೀನಿ. ಯಾಕಂದರೆ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ. ಸೊ ಅದರಿಂದ ನಮ್ಮ ಅಜ್ಜಿ ಮನೆ ಹೇಗಿದೆ, ಯಾವ ರೀತಿ ಇದೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ ನೋಡಿ. ಇದು ಎಂಟ್ರೆನ್ಸು. ಸೊ ಹಳೆ ಮನೆ ತುಂಬ ಚೆನ್ನಾಗಿತ್ತು, ಬಟ್ ಇವಾಗ ಇವಾಗ ಅಂದರೆ ಟೂ ತೌಸಂಡ್ ಫೋರ್ಟೀನಲ್ಲಿ ಇದು ಹೊಸ ಮನೆ ಆಗಿರೋದು. ಆಲ್ಮೋಸ್ಟ್ ಟೆನ್ ಇಯರ್ಸ್ ಆಗಿದೆ ಈ ಮನೆ ಕಟ್ಟಿ. ಟೆನ್ ಅಂದರೆ ಟ್ವೆಲ್ಲಲ್ಲೇ ಸ್ಟಾರ್ಟ್ ಮಾಡಿದ್ದು, ಬಟ್ ಗೃಹ ಪ್ರವೇಶ ಮಾಡಿದ್ದು ಟೂ ತೌಸಂಡ್ ಫೋರ್ಟೀನಲ್ಲಿ. ಸೊ ನೋಡಿ, ನಾವು ರಚನನ ಹೆಸ್ರು ಹಾಕ್ಸಿದ್ದೀವಿ, ಯಾಕಂದರೆ ಅವಾಗ ತಾನೇ ರಚನಾ ಹುಟ್ಟಿದ್ಲು ಟೂ ತೌಸಂಡ್ ಟ್ವೆಲ್ಲಲ್ಲಿ. ಸೊ ಅದಕ್ಕೋಸ್ಕರ ರಚನನ ಹೆಸ್ರು ಹಾಕ್ಸಿದ್ದೀವಿ. ಸೊ ಇದು ಎಂಟ್ರೆನ್ಸ್ ಬಾಗಿಲು. ಸೊ ಒಳಗಡೆ ನಮ್ಮ ಸಿಂಚನ ಅವರು ಡೋರ್ ಓಪನ್ ಮಾಡ್ತಿದ್ದಾರೆ ನೋಡಿ. ಇದು ಸೋಕೇಸು, ಇದು ಟಿ ವಿ ಇರೋ ಜಾಗ. ಸೊ ಇಲ್ಲೊಂದು ಕರ್ಟನ್ ಹಾಕಿದ್ದೀವಿ ಅಷ್ಟೇ. ಇದು ಮೇಯ್ನ್ ಡೋರ್ ಹತ್ರ ಇರೋ ಕಿಟಕಿ. ಸೊ ಇದು ದೇವ್ರ ಮನೆ. ನಮ್ಮ ಹಳೆ ಮನೆ ದೇವ್ರ ಮನೆ ಮತ್ತು ರೂಮು ಎರಡು ಅಟ್ಯಾಚ್ ಆಗಿತ್ತು. ಇವಾಗ ಎಲ್ಲ ಹೊಡೆದಾಕಿ ಆರ್ಟಿಫಿಷಿಯಲ್ ಆಗಿ ಯಾವ ರೀತಿ ಈಗ ಈಗಿನ ಜನ್ರೇಷನ್ಗೆ ಯಾವ ರೀತಿ ಇದೆ ಆ ರೀತಿ ಕಟ್ಟಿದ್ದಾರೆ. ಬಟ್ ಹಳೆ ಮನೆಗಳೇ ಚೆಂದ. ಟೂ ತೌಸಂಡ್ ಟ್ವೆಲ್ಲಲ್ಲೇ ಮನೆ ಕಟ್ಟಿದ್ರು ಇನ್ನೂ ಪ್ಲ್ಯಾನಿಂಗಾಗಿ ಕಟ್ಬೋದಿತ್ತು. ಬಟ್ ನಮಗೆ ಅಷ್ಟೊಂದು ಆವಾಗ ಯಾವುದೇ ರೀತಿ ಐಡಿಯಾ ಇರಲಿಲ್ಲ. ಸೊ ಅದರಿಂದ ನಾವು ಮನೇನ ಅಷ್ಟೊಂದು ಚೆನ್ನಾಗಿ ಡಿಸೈನಾಗಿ ಕಟ್ಟಿಸ್ಲಿಲ್ಲ, ತುಂಬ ಸಿಂಪಲಾಗಿ ಮನೇನ ಕಟ್ಸಿದ್ದೀವಿ. ಸೊ ನೋಡಿ, ಇದು ಹಿಂದ್ಗಡೆ ಮನೆಗೆ ಹೋಗೋಕ್ಕೆ ಜಾಗ, ಮತ್ತು ಇದು ಟಿ ವಿ ಇದೆಯಲ್ಲ ಅದರ ಆಪೋಸಿಟ್ ಇರುವಂತಹ ಏರಿಯಾ. ಸೊ ಇದೊಂದು ಬೆಡ್ರೂಮು. ಇದು ನೋಡಿ ಸೋಕೆಸ್. ಇದರಲ್ಲಿ ಇದು ನನಗೆ ಗಿಫ್ಟ್ ಬಂದಿರುವಂಥದ್ದು. ಇಲ್ಲಿ ನೋಡಿ ನನ್ನ ಫೋಟೋ. ನಾನು ಇದನ್ನು ಟೂ ತೌಸಂಡ್ ಲೆವೆನಲ್ಲಿ ತೆಗ್ಸಿದ್ದು ಫೋಟೋ. ಸೊ ಇದು ನಮ್ಮ ಡಾರ್ಲಿಂಗ್ ಸಿಂಚನ ಅವರು, ಅದು ನಮ್ಮ ಮಾವ ಮತ್ತು ನಮ್ಮ ಅಕ್ಕ ಮತ್ತು ನಮ್ಮ ರಚನಾ.
ಸೊ ಇದೊಂದು ಬೆಡ್ರೂಮು. ಸೊ ಇದು ವಿತ್ ವಾರ್ಡ್ರೋಬ್ ಇದೆ. ನಮ್ಮ ಮನೇಲಿ ಅಂತೂ ಭಕ್ತಿ ಜಾಸ್ತಿ, ಅದರಿಂದ ಎಲ್ಲ ಕಡೆ ಸಿದ್ಧಗಂಗೆ ಬುದ್ಧಿಯವ್ರದ್ದು ಇಮೇಜಸ್ನ ಅಂಟಿಸಿದ್ದೀವಿ. ಸೊ ನೆಕ್ಸ್ಟು ನಾವೀಗ ಹಿಂದ್ಗಡೆ ಮನೆಗೆ ಹೋಗೋಣ. ಅಂದರೆ ಇದು ಹಾಲು ದೇವ್ರ ಮನೆ ಮತ್ತು ಒಂದು ರೂಮ್ ಅಷ್ಟೇ ಇರೋದು. ನೆಕ್ಸ್ಟು ಹಿಂದ್ಗಡೆ ಮನೇಲಿ ಸ್ನಾನದ ಮನೆ ಮತ್ತು ಅಡುಗೆ ಮನೆ ಎಲ್ಲ ಇದೆ. ಸೊ ಅಲ್ಲಿ ಆದ್ಯ ಮಲಗಿದ್ದಾಳೆ ನೋಡಿ, ಇಲ್ಲೊಂದು ಮಂಚ ಹಾಕಿದ್ದೀವಿ, ಇಲ್ಲ ಆದ್ಯ ಮಲಗಿದ್ದಾಳೆ. ಸೊ ಇದು ಬಂದು ನಮ್ಮ ತಾತ ಇಲ್ವ, ಅವರ ಡ್ಯಾಡಿ, ಅವರಪ್ಪ. ಇದು ನಮ್ಮ ಮಾವ, ನಮ್ಮ ದೊಡ್ಡ ಮಾವ ಇವರು. ಸೊ ಇದು ಸ್ಥಾ ಸ್ನಾನದ ಮನೆ. ಎಲ್ಲರ ಮನೇಲೂ ಯಾವ ರೀತಿ ಇದೆ ಆ ರೀತಿಯೇ ಇದೆ. ನಮ್ಮದು ಒಲೆ ಯೂಸ್ ಮಾಡುವಂತಹ ಸ್ನಾನದ ಮನೆ, ಅಂದರೆ ಸೌದೆ ಒಲೆ ಇದು. ಮತ್ತು ಒಂದು ತೊಟ್ಟಿ ಇದೆ, ಮತ್ತು ಅಲ್ಲಿ ಟೈಲ್ಸ್ ಎಲ್ಲ ಹಾಕ್ಸಿದ್ದಾರೆ. ಸೊ ನೋಡಿ, ಈ ಥರ ಕಾಣಿಸುತ್ತೆ ನಮಗೆ ಮೇಯ್ನ್ ಡೋರು. ಮೇಯ್ನ್ ಡೋರ್ ಎರಡಿದೆ ನಮಗೆ, ಇದೊಂದು ಮತ್ತು ಈ ಕಡೆ ಇದು ಮೇಯ್ನು ರೋಡ್ಗೆ ಒಂದು ಬಾಗಿಲಿದೆ. ಅಂದರೆ ಈ ಕಡೆಗೆ ಆ ಕಡೆ ಮೇಯ್ನ್ ಡೋರ್ಗೆ ಅದೊಂದು ಬಾಗಿಲಿದೆ. ಸೊ ಇದು ಬಂದು ಇದೊಂದು ಸೀಟಿನ ಮನೆ. ನಾನು ಆವಾಗಲೇ ತೋರಿಸಿದ್ದು ಹಂಚಿನ ಮನೆ, ಇದು ಈಗ ಸೀಟಿನ ಮನೆ. ಫಸ್ಟ್ ತೋರಿಸಿದ್ದು ತಾರಸಿ ಮನೆ. ಇಲ್ಲಿ ಸೀಟಿನ ಮನೇಲಿ ಒಂದು ಡೈನಿಂಗ್ ಟೇಬಲ್ ಇದೆ, ಮತ್ತು ಎರಡು ರೂಮ್ ಇದೆ, ಒಂದು ಫ್ರಿಜ್ಜು. ಫ್ರಿಜ್ಜಲ್ಲಿ ನೋಡಿ ನಮ್ಮ ಅಕ್ಕ ಎಲ್ಲ ಕಾಳುಗಳನ್ನು ಅಲ್ಲಿ ಶೇಖರಣೆ ಮಾಡಿಟ್ಟಿದ್ದಾಳೆ. ಸೊ ಇಲ್ಲಿ ಎರಡು ರೂಮ್ ಇದೆ. ಬಟ್ ಸೊ ಇದೊಂದು ರೂಮು, ಇದರಲ್ಲೊಂದು ಬೀರು ಇದೆ. ಸೊ ಅಲ್ಲಿ ನೋಡಿ ನಮ್ಮ ದೀಕ್ಷಿತ್ ಯಾವ ರೀತಿ ಮಲಗಿದ್ದಾನೆ. ಇದು ಹಳೆ ಕಾಲದ ಮಂಚ, ತುಂಬ ಚೆನ್ನಾಗಿದೆ ಹಳೆ ಕಾಲದ ಮಂಚ ಇದು. ಸೊ ಇದು ಎರಡು ರೂಮ್ ಮಧ್ಯೆ ಇರುವಂಥ ಒಂದು ಜಾಗ. ಸೊ ಇದು ಇನ್ನೊಂದು ರೂಮು, ಇದು ಸ್ಟೋರ್ ರೂಮು. ಇದು ಅಡುಗೆ ಮನೆ.
ಸೊ ಇದು ಒಂದು ಸೀಟೆಡ್ ಮನೆ. ಸೊ ಇವಾಗ ನಾನಿಲ್ಲಿ ಇನ್ನೊಂದು ಹೊರಗಡೆ ಮೇನ್ ಡೋರ್ನ ತೋರಿಸ್ಕೊಡ್ತೀನಿ ನೋಡಿ. ಸೊ ಇದು ಸದ್ಯಕ್ಕೆ ಫಸ್ಟು ಇದೇ ಮೇಯ್ನ್ ಡೋರ್ ಇದ್ದಿದ್ದು. ಅಂದರೆ ಊರಿಂದ ಬಂದರೆ ಇದೇ ಫಸ್ಟ್ ಸಿಗೋದು ಮೇಯ್ನ್ ರೋಡು, ಆಮೇಲೆ ಅದು ಒಳಗಡೆ ಬಂದರೆ ಸಿಗುವಂಥದ್ದು. ಸೊ ಈ ಮೇಯ್ನ್ ರೋಡ್ ಬಂದು ಬೀದಿಗೆ ಎದುರುವಾಗಿದೆ, ಅದು ಮೇಯ್ನ್ ರೋಡ್ಗೆ ಆಪೋಸಿಟ್ ಆಗಿದೆ ಅದು. ಸೊ ನೋಡಿ, ಇಷ್ಟು ನಮ್ಮ ಮನೆ ಯಾವ ರೀತಿ ಇದೆ ಅನ್ನೋದನ್ನ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.